ಮತ್ತೆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಒಂದು ತಿಂಗಳು ಎರಡು ತಿಂಗಳು ಅಂತ ಎರಡು ಮೂರು ಕಾವಡಿಗಳೆಲ್ಲ ಬರ್ತಾರೆ ಹೋಗ್ತಾರೆ, ಈ ತರ ಎಲ್ಲ ಇತ್ತು.
ಹಾ.
ಈ ರಾಧನೊಟ್ಟಿಗೆ ಪರ್ಮನೆಂಟ್ ಆಗಿ ಜೊತೆಲಿ ಇದ್ದಂತದ್ದು ಅಂತ ಹೇಳಿದ್ರೆ ನಮ್ಮ ಏನ್ ಅರ್ಜುನನಲ್ಲಿ ಮಾವುತ ಕೆಲಸ ಮಾಡಿದ್ದಾರೆ ವಿನು, ಅವರ ತಮ್ಮ ರಾಜು ಅಂತ ಹೇಳಿದ್ದಾರೆ.
ಹಾ. ಹಾ ಅಣ್ಣ, ರಾಜು ಅವರು.
ರಾಜು ರಾಧಾ ಕೃಷ್ಣ ಬಂದು ಜೋಡಿ ಭೀಮನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹಾ.
ಆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಭೀಮನ ಒಂದ್ ದಿವಸ ಕಾಡಿಗೆ ಬಿಡ್ತಾರೆ.
ಹಾ ಅಣ್ಣ.
ಕಾಡಿಗೆ ಬಿಟ್ಟಾಗ ಭೀಮನಿಗೆ ನಮ್ಮ ವೀರನ ಸಳಿದ ಒಂದು ಆನೆ ಬಂದು ಈ ದೇವಮಚ್ಚಿ mathigudu ಕ್ಯಾಂಪ್ ಸುತ್ತಮುತ್ತಲ್ಲಿ ಇರ್ತಿತ್ತು, ಅಯ್ಯಪ್ಪ ಅಂತೇಳಿ.
ಹಾ.
ತಿವಿಯಬಾರ್ದಂತ ಜಾಗಕ್ಕೆ ತಿವಿದು ಬಿಡುತ್ತೆ.
ಓ, ಅದು ತುಂಬಾ ಶಾಕಿಂಗ್ ವಿಷಯ ಅದು.
ಹಾ, ಅದು ಏನಾಯ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ತೊಂಬತ್ತು ಒಂಬತ್ತು ಪರ್ಸೆಂಟ್ ಭೀಮ ಉಳಿಯಲ್ಲ ಅಂತಾನೆ ಇದ್ದಿದ್ದು.
ಓ ಈ ತರ ಎಲ್ಲ ಆಗಿತ್ತಣ್ಣ.
ಎಲ್ಲ ಕೈ ಹಾ ಕೈ ಬಿಟ್ಟಿದ್ರು, ಉಳಿಯೋದಿಲ್ಲ ಅಂತಾನೆ ಇದ್ದಿದ್ದು. ಯಾಕಂದ್ರೆ ಭೀಮಾ ಬಂದು ಆಲ್ರೆಡಿ ಒಂದ್ ಎರಡು ಬಂದಿದೆ ಕ್ಯಾಂಪಿಗೆ, ಪಾಪ
ಹಾ, ಒಡ್ಸ್ಕೊಂಡು ಬಂದಿದೆ ಪಾಪ.
ಹೊಡ್ಸ್ಕೊಂಡು ಕ್ಯಾಂಪಿಗೆ ಬಂದಿದೆ, ಬಂದು ಬಿದ್ದೋಗಿದೆ ಕ್ಯಾಂಪಲ್ಲಿ ಎಲ್ಲ.
ಹಾ. ಓ, ಇದು ಅಣ್ಣ, ಇದು ಕ್ಯಾಂಪ್ ಅಲ್ಲಿ ಬೆಳೆದಿರೋ ಆನೆ ಆಗಿರೋದ್ರಿಂದ ಫೈಟು ಮಾಡಿಲ್ಲ ಅದ್ರ ಜೊತೆ ಇದು.
ಆ ಸಾಮಾನ್ಯವಾಗಿ ಕ್ಯಾಂಪಲ್ಲಿ ಬೆಳೆದಂತ ಆನೆಗಳಿಗೆ ತಾಯಿದು ಪಾಠ ಇಲ್ಲ ಅಂತಂದ್ರೆ ಎಲ್ಲಿ ಕಲಿತವೆ ನವೀನ್? ಈಗ ಅವು ಏನಿದ್ರು ಒಂದು ಪ್ರೌಢಾವಸ್ಥೆ ಬರಗಂಟ ಒಂದ್ ಇಪ್ಪತ್ ಇಪ್ಪತ್ತೆರಡು ವರ್ಷ ಗಂಟ ತಮ್ಮ ತಾಯಿಯೊಟ್ಟಿಗೆನೆ ಇರ್ತವೆ. ಅಷ್ಟ್
ಭೀಮಾ ಫೈಟೇ ಮಾಡಿಲ್ಲ, ಹೊಡೆದೈತೆ, ಹೊಡಸ್ಕೊ ಬಂದ್ಬಿಡು ಅವ್ನ ಕ್ಯಾಂಪ್ಗೆ.
ಬಂದಿದೆ ಬಂದಿದೆ ಬಂದು ಬಿದ್ದೋಗಿದೆ. ಬಿದ್ದೋಗಿದ್ದಕ್ಕೆ ಏನು ನಿಲ್ಲೋದಿಲ್ಲ ಅಲ್ಲ, ನಿಲ್ಲೋಕ್ಕಾಗೋದಿಲ್ಲ.
ಹಾ, ತುಂಬಾ ಡ್ಯಾಮೇಜ್ ಆಗಿತ್ತು ಅನ್ಸುತ್ತೆ.
ಹ್ಮ್ ನಿಲ್ಲಕ್ಕಾಗೋದು ಏನ್ ಪ್ರಾಣ ನಿತ್ರಾಣ ಆಗೋಯ್ತು.
ಹಾ.
ಕಷ್ಟಪಟ್ಟಿದ್ದಾರೆ ವೈದ್ಯರು, ಎಲ್ಲಾ ಸಿಬ್ಬಂದಿ ವರ್ಗದವರು, ಕಾವಡಿಗಳು, ಮಾವು ತುರ್ಗೋದ್ರು ಎಲ್ಲ ಸೇರಿದ್ದಾರೆ.
ಹ್ಮ್.
ಆದ್ರೆ ಒಂದು ಆದ್ರೆ ಇಲ್ಲಿ ನಾವು ತುಂಬಾ ಮೆಚ್ಚಿಕೊಳ್ಳುವಂತ ವಿಷಯ ಅಂತಂದ್ರೆ ರಾಧಾ ಮತ್ತೆ ರಾಜು ಹೆಸರನ್ನ ಏನ್ ಮಾಡ್ತಾರೆ ಅವ್ರಷ್ಟಾದ್ರೂನು ದೃಷ್ಟಿಗೆಡಲ್ಲ, ಉಳಿಸ್ತೀವಿ ಅಂತ ಹೇಳೋ ಒಂದು ಪಣ ತೊಟ್ಟುಬಿಟ್ಟು ಆ ಕಡೆ ಇಳಿತಾರೆ.
ಹಾ ಅಣ್ಣ. ಹ್ಮ್.
ಇಳಿದಾಗ ರಾಧಾ ಮತ್ತೆ ಇವ್ರಿಬ್ರ ಏನ್ ಮಾಡ್ತಾರೆ, ಲದ್ದಿ ಭೀಮನಿಗೆ ಲದ್ದಿ ಹೊರಗ್ ಬರಲ್ಲ, ಅಲ್ಲೇ ಚುಚ್ಚಿ ಬಿಟ್ಟಿದೆ
ಹಾ, ಹಿಂದೆ ಬ್ಯಾಕ್ ಡ್ಯಾಮೇಜ್ ಆಗಿತ್ತಲ್ಲ, ಲತ್ತಿ ಹಾಕಕ್ ಆಯ್ತಿರ್ಲಿಲ್ಲ.
ಫುಲ್. ಹಾ, ಅರ್ಧ ಅರ್ಧ ದೇಹದಷ್ಟು ಮನುಷ್ಯಂದು ಒಳಗಡೆ ನುಗ್ಗಿದ್ದಾಗ ಎಂತ ಏಟಾಗಿರ್ಬೋದು ಅಂತ ನೀವು ಊಹಿಸ್ಕೊಳ್ಳಿ.
ಓ, ತುಂಬಾ ಸಿಕ್ಕಾಪಟ್ಟೆ ಡ್ಯಾಮೇಜ್, ದೊಡ್ಡ ಡ್ಯಾಮೇಜ್.
ಹಾ ಲದ್ದಿ ಆ ಲದ್ದಿ ಅದರ ಒಳಗಿಂದ ಇವ್ರು ಒಕ್ಕಿ ಆ ಲದ್ದಿನ ತೆಗಿತಾ ಇದ್ರು.
ಹಾ, ಬ ಕೈಲೇ ಹಾಕಿ.
ಆ ಲದ್ ಕೈ ಹಾಕಿ ತೆಗಿಲೇಬೇಕಲ್ಲ. ಆ ತೆಗೆದಾಗ ಲದ್ದಿನ ಎಲ್ಲ ತೆಗೆದು ಎಲ್ಲ ಎಲ್ಲ ಕ್ಲೀನ್ ಮಾಡಿದಾಗ ಭೀಮ ಪಟ್ಟಂತ ಹೇಳುತ್ತೆ, ಎದ್ದು ನೀರು ಗೀರು ಮೈ ಮೇಲೆ ನೀರು ಗೀರು ಎಲ್ಲ ಹಾಕೊಂಡು ಅದೊಂದು ಆರೇಳು ದಿವಸ ಹೋಗಿದೆ ಈ ತರ ಆಗಿ.
ಹಾ, ಸರಿ. ಹ್ಮ್. ಹ್ಮ್.
ನೀರು ಗೀರು ಎಲ್ಲ ಕುಡ್ದು ಮತ್ತೆ ಒಂದ್ ಸ್ವಲ್ಪ ಸಮಾಧಾನ ಆಗಿ ಸಮಾಧಾನ ಆಗಿ ಭಾರಿ ಟೈಮ್ ತಕೊಂಡು ಚೇತರಿಕೆ ಆಗುತ್ತೆ.
ಹಾ ಅಣ್ಣ.
ಆ ಈಗ ಫೈನ್ ಆಗಿದೆ. ಆ ಅಲ್ಲಿಗೆ ಏನಾಯ್ತು ಅಂತ ಹೇಳಿದ್ರೆ, ಇವ್ರಿ ಈ ತರ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಆಗಿ ಎಲ್ಲ ರೆಡಿ ಆಗುವಾಗ ಪಾಪ ರಾಧಾಕೃಷ್ಣನ್ಗೆ ಹುಷಾರಿರಲ್ಲ.
ಅನಾರೋ ಅವ್ರಿಗೆ ಅನಾರೋಗ್ಯ ಸಮಸ್ಯೆ.
ಅನಾರೋಗ್ಯ ಸಮಸ್ಯೆ ಆಗಿ ಅವರು ಕೆ ಗುಡಿ ಮೂಲತಃ ಅವ್ರ ಮನೆಗೆ ಹೋಗ್ಬಿಡ್ತಾರೆ.
ಹಾ.
ಆ ಮನೆಗೆ ಹೋಗಿದಾಗ ಅಷ್ಟ್ರಲ್ಲಿ ಏನಾಗುತ್ತೆ, ಈ ನಮ್ಮ ರಾಜು ಇದ್ದಾರಲ್ಲ,
ಹಾ, ರಾ- ಈಗ ವಿ- ಅರ್ಜುನಾನೇ ಕಾವಡಿ ಕೆಲಸ ಏನ್ ಮಾಡ್ತಿದ್ರು ಅವರು.
ಆ ರಾಜಗೆ ಡೆಪ್ಯುಟೇಷನ್ ಬಂದು ಅಲ್ಲಿಗೆ ಆಗ್ಬಿಡುತ್ತೆ. ಆ ಅರ್ಜು
ಅವ್ರ ತಂದೆಗೆ ಅನಾರೋಗ್ಯ ಅಂದ್ಬಿಟ್ಟು ಅವರು ಬಳ್ಳೆಗ್ ಬಂದ್ಬಿಡ್ತಾರೆ.
ಹಾ ಬಳ್ಳಾಗ್ ಬಂದು ಅವ್ರ ಕಾವಡಿಯಾಗಿ ಸೇರ್ಕೋತಾರೆ ಅರ್ಜುನನಿಗೆ.
ಹಾ. ಹಾ.
ಅಷ್ಟ್ರಲ್ಲಿ ಏನಾಗುತ್ತೆ, ಮತ್ತಿಗೂಡಲ್ಲಿ ವರಲಕ್ಷ್ಮಿಯಲ್ಲಿ ಮಾವುತರು ಇದ್ರು, ಗುಂಡಣ್ಣ ಅಂತೇಳಿ, ಗುಂಡ ಅಂತೇಳಿ.
ಹಾ ಅಣ್ಣ. ಹಾ.
ಅವ್ರು ವರಲಕ್ಷ್ಮಿಯಿಂದ ಬಂದು ಇಲ್ಲಿಗೆ ಬರ್ತಾರೆ ಮತ್ತಿಗೂಡಿಗೆ.
ದ್ರೋಣದಲ್ಲಿ ಮಾಡ್ತಿದ್ರು ಅವರು.
ಹಾ ಹೌದು, ದ್ರೋಣಗಿಂತ ಮೊದ್ಲು ಒಂದು ತಿಂಗಳು ಕೃಷ್ಣಲ್ಲೂ ಮಾಡಿದ್ದಾರೆ.
ಹಾ ಹಾ.
ಕೃಷ್ಣದಲ್ಲಿ ಮಾಡ್ತಿರ್ಬೇಕಾದ್ರೆ ದ್ರೋಣಕ್ ಬಂದ್ರು.
ಹಾ.
ದ್ರೋಣದಲ್ಲಿ ಸುಮಾರು ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡುವಾಗ ಹೃದಯಾಘಾತಕ್ಕೊಳಗಾಗಿ ದ್ರೋಣ ಸಾಯ್ತೆ.
ಹಾ ಅಣ್ಣ.
ಆ ದ್ರೋಣ ಸಾಯುವಾಗ ಅಲ್ಲಿ ಮಾವುತರು ಸ್ಪೇರ್ ಆಯ್ತಲ್ಲ, ಭೀಮನಿಗೆ ಮಾವುತರು ಇರ್ಲಿಲ್ಲ.
ಹಾ.
ಈಗ ಭೀಮನಿಗೆ ಮಾವುತರಾಗಿ ಗುಂಡಣ್ಣ ಬರ್ತಾರೆ.
ಅಮ್ಮ, ನೀವು ನಂಜುಂಡಣ್ಣ ಯಾವಾಗ ಬಂದ್ರು?
ನಂಜುಂಡ ಅವ್ರು ಬಂದು ನನಗೆ ಆಲ್ಮೋಸ್ಟ್ ಗೊತ್ತಿರೋ ಒಂದ್ ನಾಲ್ಕು ವರ್ಷ ಗುಂಡಣ್ಣ ಬಂದ ಮೇಲೆ ನಂಜುಂಡ ಬಂದಿರೋದು.
ಹಾ.
ಅವರು ಅಶೋಕನಲ್ಲಿ ಕಾವಡಿ ಕೆಲಸ ಮಾಡ್ತಾ ಇದ್ರು.
ನಂಜುಂಡಣ್ಣ.
ಹೌದು.
ಹಾ.
ಆ ಬಂದು ಅವರು ಸುಮಾರು ಆಲ್ಮೋಸ್ಟ್ ಸಮ ಸಮಕ್ಕೆ ಇರ್ಬೋದು, ನಾಲ್ಕು ವರ್ಷ ಮೇಲೆ ಆಗಿದ್ಯಾ ಅಂತ.
ಈ ಗುಂಡಣ್ಣ ನಂಜುಂಡಣ್ಣ ಬಂದ್ಮೇಲೆನೆ ಭೀಮಂದು ನೆಕ್ಸ್ಟ್ ಹೊಸ ಅಧ್ಯಾಯ ಸ್ಟಾರ್ಟ್ ಆಗೋದು.
ಹೌದು, ಭೀಮನ ಟೋಟಲ್ ಹತ್ತೋಟಿಗೆ ತರ ಮಾತನ ಪುಂಡಾಟಿಗೆ ನಾನು ನಿಲ್ಸ್ಕೊ ಬಂದಿರೋದು ಗುಂಡಣ್ಣ ಮತ್ತೆ ನಂಜುಂಡನೇ.
ಅವ್ರಿಬ್ರು ಬಂದ್ಮೇಲೆನೆ ಹೊಸ ಅಧ್ಯಾಯ.
ಹೌದು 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 ಹೌದು.
ಭೀಮಂದು ಏನದು ಈಗ ಟ್ರೈನಿಂಗ್ ಏನಿದೆ, ಆಪರೇಷನ್ಸ್ ಏನಿದೆ, ಮತ್ತೆ ಆನೆ ಕ್ಯಾಪ್ಚರಿಂಗ್, ದಸರಾ ಏನಿದೆ, ಇದೆಲ್ಲ ಇವರಿಬ್ರು ಬಂದ್ಮೇಲೆನೆ ಪಾಸಿಬಲ್ ಆಗಿದ್ದು.
ಈ ಮತ್ ಬಂದು ಹೌದು, ಇವ್ರು ಬಂದ ಮೇಲೆ ಈಗ ಇನ್ನೂ ಆಗಿಲ್ಲ, ಇನ್ನು ಮಾಡ್ತಾನೆ ಇದಾರೆ. ಅದಕ್ಕೆ ಸುಮಾರು ಪಾಠ ಕಲಿಸ್ಬೇಕಿದೆ. ಈಗ ಆಲ್ಮೋಸ್ಟ್ ಸುಮಾರಾಗಿ ಬಂದಿದೆ.
ಹಾ.
ಈಗ ಗೊತ್ತಿರ್ಬೋದು, ಪ್ರತಿ ಒಂದು ಭಾಗದಲ್ಲಿ ಏನೇ ಕಾರ್ಯಾಚರಣೆ ಇದ್ರೂನು ಭೀಮ ಇಲ್ಲದ ಕಾರ್ಯಾಚರಣೆ ಇಲ್ಲ, ಎಲ್ಲದ್ರಲ್ಲೂ ಭಾಗವಹಿಸ್ಲೇಬೇಕು ಭೀಮ. ಯಾಕೆಂತಂದ್ರೆ ಅವ್ರ ಕನಸು ಅದೇ, ಒಂದ್ ಒಳ್ಳೆ ಕುಮ್ಕಿಯಾಗಿ ತರ್ಬೇಕು ಅಂತೇಳಿ. ಆಲ್ಮೋಸ್ಟ್ ಆಗಿದೆ ಈಗ. ಮತ್ತೆ ಈ ನಡುವೆ ಎಲ್ಲಾರು ಕೂಗಿದಾಗ ಭೀಮನ ಸೊಂಡಿಲೆತ್ತಿ ನೋಡ್ತಾ ಇತ್ತು.
ಹಾ.
ನಿಮಗೆ ಗೊತ್ತಿರ್ಬೋದು, ಕಳೆದ ದಸರಾದಲ್ಲಿ ಯಾರೋ ಕೂಗಿದಾಗ ಅಲ್ಲೆಲ್ಲ ತಲೆ ಎತ್ತಿ ನೋಡೋದು, ಆ ತರ ಎಲ್ಲ ನಮಸ್ಕಾರ ಎಲ್ಲ ಮಾಡ್ತಿತ್ತು.
ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಫೇಮಸ್ ಆಗಿದ್ದು ಭೀಮಾ.
ಹಾ ಹೌದೌದೌದು, ಅದೆಲ್ಲ ನಿಂತೋಗಿದೆ ಈಗ. ಈಗ ಸ್ವಲ್ಪ ಪ್ರೌಢಾವಸ್ಥೆಗೆ ಬರ್ತಾ ಇದೆ, ಅಂತದೆಲ್ಲ ನಿಂತೋಗಿದೆ.
ಹಾ ಅಣ್ಣ.
ಆ ಈಗ ಒಳ್ಳೆ ಇಬ್ರು ಒಳ್ಳೆ ಮಾತ್ರೆ ಸಿಕ್ಕಿದ್ದಾರೆ, ಅಚ್ಚುಕಟ್ಟಾಗಿ ನೋಡ್ಕೋತಾ ಇದ್ದಾರೆ. ಆ ಮತ್ತೆ ಈ ಮಧ್ಯೆ ಒಂದ್ ಯಾವ್ದೋ ಒಂದು ಪೇಜ್ ಅಲ್ಲಿ ನೋಡಿದೆ, ಭೀಮನಿಗೆ ಹೊಡಿತಾರ, ಏನ್ ಹಂಗೆ ಹೊಡಿತಾರೆ ಹಿಂಗೆ ಹೊಡಿತಾರೆ. ಭೀಮನಿಗೆ ಏಟು ಬಿದ್ದಿಲ್ಲ ಅಂದ್ರೆ ಕೆಲ್ಸ ಕಲಿಯಲ್ಲ. ಭೀಮನಿಗೆ ಬೀಳ್ತಾ ಇರ್ಬೇಕು, ಕೆಲ್ಸ ಕಲಿತಾ ಇರ್ಬೇಕು. ಯಾಕಂತಂದ್ರೆ ಅದು ಕುಮ್ಕಿಯಾಗಿ ಹೊರ ಹೊಮ್ಮಬೇಕು. ಮತ್ತೆ
ಅದೇ ಡೇ ಬೈ ಡೇ ಭೀಮನು ಸ್ವಲ್ಪ ಈಗ ಒಳ್ಳೆ ಕೆಲಸ ಚೆನ್ನಾಗಿ ಕಲಿಸ್ತಾ ಇದಾರೆ.
ಒಳ್ಳೆ ಒಳ್ಳೆ ಸೂಪರ್ ಸಾಲಿಡ್. ಮತ್ತೆ ಕ್ರಾಲ್ ಕೆಲ್ಸ ಎಲ್ಲ ಮಾಡ್ತಾ ಇದೆ ಅದು, ಈಗ ಎಲ್ಲ ಕಲಿತಾ ಇದೆ, ಕ್ರಾಲ್ ಕೆಲ್ಸ ಮಾಡುತ್ತೆ ಭೀಮಾ.
ಹಾ ಅಣ್ಣ. ಸೂಪರ್.
ಈಗ ಏನು ನಮ್ಮ ಅಭಿಮನ್ಯು, ಭೀಮಾ, ಮಹೇಂದ್ರ ಇವೆಲ್ಲ ಕ್ರಾಲ್ ಕೆಲಸ ಮಾಡೋ ಆನೆಗಳೇ ಟ್ರೈನಿಂಗ್ ಮಾಡ್ತಾ ಮತ್ತಿಗೂಡಲ್ಲಿ ಅದೊಂದು ಇದ್ ಮಾಡಿದ್ದಾರೆ ಭೀಮನಿಗೆ.
ಹಾ.
ಈಗ ಅದನ್ನು ಸುಮಾರು ಕೆಲಸ ಎಲ್ಲ ಮಾಡುತ್ತೆ.
ಒಟ್ನಲ್ಲಿ ಈಗ ನಮ್ದು ಫ್ಯೂಚರ್ ಸೇಫ್ ಆಗಿದೆ ಒಟ್ನಲ್ಲಿ ಭೀಮನಿಂದ.
ವಾ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಅನುಮಾನವೇನೇ ಇಲ್ಲ.
ಈಗ ಮೊನ್ನೆ ಏನೋ ವೆಯ್ಟ್ ಚೆಕ್ ಮಾಡಿದ್ರು, ಐದ್ ಸಾವಿರದ ಐನೂರು ಕೆಜಿ ಇದೆ ಅಂತ ಕೇಳ್ಪಟ್ಟೆ ಅಣ್ಣ.
ಹಾ ಹೌದು, ಒಂದು ಹೆಚ್ಚು ಕಮ್ಮಿ ಒಂದ್ ಏಳ್ನೂರು ಚಿಲ್ಲರೆ ಕೆಜಿ ಜಾಸ್ತಿ ಆಗಿದ್ದಾನೆ ಕಳೆದ ದಸರಾದಿಂದ ಇಲ್ಲಿಗೆ. ಇನ್ನೂ ಒಂದು ಎಂಟು ತಿಂಗಳಾಯ್ತಾ ದಸರಾಗಿ?
ಹ್ಞೂ ಅಣ್ಣ, ಎಂಟು ತಿಂಗಳಾಗಿದೆ.
ಹಾ, ಎಂಟು ತಿಂಗಳಲ್ಲಿ ಅಷ್ಟು ರೈಸ್ ಆಗಿದ್ದಾರೆ. ಇನ್ನು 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 ಬೆಳೆಯುತ್ತೆ ಅದು.
ಅಂದ್ರೆ ಅಣ್ಣ, ಇನ್ನೊಂದ್ ಐದು ವರ್ಷದಲ್ಲಿ ಭೀಮನ್ನ ಆ ವೆಯ್ಟ್ ಅಲ್ಲಿ ಮುಟ್ಟಾನೆ ಯಾವ್ದು ಇರಲ್ಲ.
ಇನ್ನೀಗ ವೆಯ್ಟ್ ಅಲ್ಲಿ ಅಂತ ಹೇಳಿದ್ರೆ ಹೇಳಕ್ ಆಗಲ್ಲ. ಈಗ ದೈತ್ಯ, ಈಗ ಝೂ ಅಭಿ ಒಂದಿದೆ ಅದ್ರ ಒಟ್ಟಿಗೆ. ಈಗ ಅದು ಭೀಮನಿಗಿಂತ ಒಂದ್ ಐದಾರು ವರ್ಷ ಚಿಕ್ಕದೆ.
ಹಾ ಅಣ್ಣ. ಹಾ ಅಣ್ಣ.
ಅದು ಹೈಟ್ ಮತ್ತೆ ವೇಟ್ ಎಲ್ಲ ಅದು ಬರ್ಬೋದು ಅಂತ ಒಂದು ಆಗುತ್ತೆ. ಈಗ ಇನ್ನು ಯಾಕಂತಂದ್ರೆ ಇನ್ನೊಂದ್ ಐದು ವರ್ಷ ಅದು ಬೆಳೆಯುತ್ತಲ್ಲ.
ಅಣ್ಣ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡವ. ಈಗ ಭೀಮನ್ ಬಗ್ಗೆ ಕೊಡಿ ನಮ್ಗೆ ಇನ್ಫಾರ್ಮೇಶನ್ ನೀವು.
ಆ, ಅದೇ ಭೀಮಾ ಅದೇ ಹೇಳದ್ನಲ್ಲ, ಬರ್ಬೋದು. ಆ, ಒಂದು ನನ್ನ ಲೆಕ್ಕ ಒಂದು ಆರ್ ಸಾವಿರ ಆರ್ ಸಾವಿರದ ನೂರ ಆರ್ ಸಾವಿರದ ಇನ್ನೂರು ಕೆಜಿ ಬರುವಂತ ಆನೆ ಆಗುತ್ತೆ ಅದು.
ಅಣ್ಣ, ಅರ್ಜುನ ಅಭಿಮನ್ಯುಗೆ ಏನು ಫ್ಯಾನ್ಸ್ ಇದಾರೆ ಈಗ, ಅಷ್ಟೇ ಫ್ಯಾನ್ಸ್ ನಮ್ಮ ಭೀಮನ್ಗೂ ಇದಾರೆ.
ಹಾ, ಒಂದ್ ಸ್ವಲ್ಪ ಜಾಸ್ತಿನೇ ಇದೆಯಾ ಅಂತ.
ಇರ್ಬೋದು ಅಣ್ಣ, ಅರ್ಜುನ ಹಂಗೆ ಜಾಸ್ತಿ, ಅರ್ಜುನ ಅಭಿಮನ್ಯು ಸೇಮ್ ಇದು.
ಒಬ್ಬ ಅರ್ಜುನ ಅಭಿಮನ್ಯು ಒಂದು ಮೂವತ್ತೈದು ವರ್ಷದ ಆಚೆ ಇರೋರು ಒಂದು ಫ್ಯಾನ್ ಬೇಸ್ ಇದೆ.
ಹಾ ಅಣ್ಣ.
ಭೀಮನಿಗೆ ಈಗಿನ ಐಕ್ಳುಗಳು.
ಆಮೇಲೆ ನಮ್ಮ ಏಕಲವ್ಯ ಮಹೇಂದ್ರಂಗೂ ಸೇಮ್ ಬರ್ತಾ ಇದೆ ಫ್ಯಾನ್ ಬೇಸು.
ಹೌದು, ಬರ್ತಾ ಪ್ರತಿ ಆನೆಗೆ ಏಕಲವ್ಯನಿಗಿಲ್ಲ, ಧನಂಜಯನಿಗೆ ಅಂತ ಅದಕ್ಕಿರೋ ಫ್ಯಾನ್ ಬೇಸ್ ಇದೆ, ಮಹೇಂದ್ರನಿಗೆ ಅದೇ ಫ್ಯಾನ್ ಒಂಥರ ಇದೆ, ಏಕಲವ್ಯನಿಗೂ ಇದೆ.
ಎಲ್ಲಕ್ಕೂ ಹೋಲ್ಸ್- ಹಾ.
ಪ್ರತಿ ಆನೆಗಳು ಎಲ್ಲರಿಗೆಲ್ಲ ಒಂದೇ ಆನೆ ಸೆಟ್ ಆಗ್ಬೇಕು ಅಂತ ಏನಿಲ್ಲಲ್ಲ.
ಎಲ್ಲಕ್ಕೂ ಹೋಲ್ಸ್ಕೊಂಡ್ರೆ ಒಟ್ನಲ್ಲಿ ಈಗ ಸದ್ಯಕ್ಕೆ ಭೀಮನ್ಗೆ ಜಾಸ್ತಿ ಫ್ಯಾನ್ ಬೇಸು.
Bhima, abimanyu, arjuna ಇವು ಮೂರಕ್ಕೂ ಸಮಬಲದ ಫ್ಯಾನ್ ಬೇಸ್ ಇದೆ.
ಹಾ. ನಮ್ಮ bhima karnataka crush ಅಂತಾನೆ ಹೇಳ್ತಾರಪ್ಪ ಎಲ್ಲಾರು ಸುಮಾರು ಜನ.
ಹೌದು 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 ಹೌದು. ಭೀಮ ಏನು ಅದ್ರ ಆಟನೂ ಹಂಗಿತ್ತಲ್ವಾ, ಅದ್ರ ಆಟನೂ ಹಂಗಿತ್ತು.
ಹ್ಮ್. ಇನ್ಮೇಲೆ ಆ ತರ ಪೋಲಿ ಆಟಗಳು ಕೀಟ್ಲೆಗಳು ಏನೋ ನೋಡಕ್ ಆಗಲ್ಲ ಅಣ್ಣ.
ಆ, ಏನು ನೋಡಕ್ ಆಗಲ್ಲ, ಇದೆಲ್ಲ ಕಂಟ್ರೋಲ್ ಆಯ್ತಾ ಬಂತು, ಇನ್ನೇನ್ ನೋಡಕ್ ಆಗಲ್ಲ.
ಹಾ ಅಣ್ಣ. ಆಮೇಲೆ ಅಣ್ಣ, ಈಗ ಮದ ಭೀಮನ್ಗೆ ಬಂದಿತ್ತು ಒಂದ್ಸಲ ಅಂತ ಕೇಳ್ಪಟ್ಟೆ. ಮದ ಬಂದಾಗ ಯಾವ ತರ?
ಕಿರುಮದ ಬಂದಿತ್ತು ಈ ಲಾಸ್ಟ್ ದಸರಕ್ಕೆ ಹೋಗಿ ಬಂದ ಮೇಲೆ ಚಿಕ್ಕದಾಗಿ ಬಂದಿತ್ತು ಅಂತ ಹೇಳಿದ್ರು.
ಹಾ ಅಣ್ಣ. ಹಾ ಅಣ್ಣ, ಮದ ಬಂದಾಗ ಏನಾದ್ರು ಬಿಹೇವಿಯರ್ಸ್ ಚೇಂಜ್ ಆಗ್ಬೋದಾ ಅಣ್ಣ?
ಈಗ ಫುಲ್ ಹೆವಿಯಾಗಿ ಬಂದಿಲ್ಲಲ್ಲ, ಹೆವಿಯಾಗಿ ಬಂದಾಗ್ಲೇ ಗೊತ್ತಾಗೋದಲ್ವಾ.
ಆ, ಏನಕ್ಕೆ ಹೇಳ್ತೀನಿ ಅಂದ್ರೆ, ಈಗ ಮದ ಬಂದಾಗ ಆನೆಗಳ ಬಿಹೇವಿಯರ್ ಚೇಂಜ್ ಆಗುತ್ತೆ.
ಹೌದು. ಇನ್ನು ಮತ್ತೆ ಇನ್ನು ಇನ್ನೊಂದು ಮಾತು ಹೇಳ್ತೀನಿ, ನೆಕ್ಸ್ಟ್ ಫ್ಯಾನ್ಗಳು ಹಿಂಗೇನ್ ಹತ್ರ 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 ಹೋಗ್ಕೊಂಡಿರಕ್ಕಾಗಲ್ಲ.
ಹಾ.
ಅದಾದು ವ್ಯವಸ್ಥೆ ಬಂದಾಗ ಈಗ ನಾವು ಅಷ್ಟೇ, ನಾವು ಈ ಚಿಕ್ಕ ಆ ಈಗ ನೋಡಿ, ನಾವು ಮನೇಲಿ ಸಾಕಿದಂತ ನಾಯಿ ಮರಿಗಳು ಚಿಕ್ಕ ಮರಿಯಾಗಿದ್ರು ನಮ್ಮೊಟ್ಟಿಗೆ ಆಟ ಆಡ್ಕೊಂಡಿರ್ತವೆ.
ಹಾ.
ಅವು ಒಂದು ಇದಕ್ ಬಂದಾಗ ಆಟಗಳನ್ನೆಲ್ಲ ನಿಲ್ಸ್ಕೊಂಡ್ ಬರ್ತವೆ. ಗೊತ್ತಿ ಒಂದು ಸಾಮಾನ್ಯವಾಗಿ ನೋಡ್ಕೋಬಹುದು ನಾವೇ ಮನೆಯಲ್ಲಿ.
ಓ, ಅದೇ ತಿಂಡಿ ಪೋತಿನ ಆ ತರ ಕ್ವಾಟ್ಲೆಗಳು ಮಾಡೋದು, ಕೀಟ್ಲೆ ಮಾಡೋದು, ಸೊಂಡ್ಲೆತ್ತೋದು.
ಅದೇ ರೀತಿ ಆ ಆ ಆಲ್ಮೋಸ್ಟ್ ಟೋಟಲ್ ಕಮ್ಮಿ ಆಗುತ್ತೆ, ಅದೆಲ್ಲ ಇರಲ್ಲ.
ಆ, ಇನ್ನೇನಿದ್ರು ಕಾರ್ಯಾಚರಣೆ ದಸರಾದಲ್ಲಿ ಮೇನ್ ಅದ್ರ ಪಾತ್ರ ಜಾಸ್ತಿ ಆಗ್ತಾ ಹೋಗುತ್ತೆ.
ದಸರಾ ಹೌದು, ಏಜ್ ಆಗ್ತಾ ಬರ್ತಾ ಇದ್ದಾಗೆ ಅದಕ್ಕೂ ಮೆಚುರಿಟಿ ಅಂತ ಇಲ್ಲಿ ಬಂದೇ ಬರ್ತದಲ್ಲ.
ಆ, ಅದ್ರಲ್ಲಿ ಟ್ರೈನಿಂಗ್ ಕೊಡಕ್ಕೆ ನಮ್ಮ ಮಾವುತರು ಮತ್ತೆ ಕಾವಡಿ ಇಬ್ರುವೆ ಒಳ್ಳೆ ಪ್ರಯತ್ನ ಮಾಡ್ತಿದಾರೆ.
ಹೌದು ಹೌದು, ಒಳ್ಳೆ ಪ್ರಯತ್ನ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಈಗ ಜನರಿಗೂ ಅವಿನುಭವ ಸಂಬಂಧ ತುಂಬಾ ಚೆನ್ನಾಗಿದೆ. ಗುಂಡಣ್ಣ, ನಂಜುಂಡ ಮತ್ತೆ ಭೀಮಾ ಅವ್ರ ಹೊಂದಾಣಿಕೆಗಳು ಚೆನ್ನಾಗಿದ್ದಾವೆ. ಈಗ ಅದೇ ಮಾ- ಇನ್ನೇನ್ ಗೊತ್ತಾ, ಈಗ ನೋಡಿ ನಾ ಹೇಳಿದೆ, ಕುಲಾರಾಮ ಅವ್ರ ಕೈಯಿಂದ ಅಷ್ಟು ವರ್ಷ ಚೆನ್ನಾಗ್ ಬಂತು.
ಅಣ್ಣ. ಅಣ್ಣ.
ಅಲ್ಲಿಂದ ಇವರು ಒಂದೂವರೆ ಒಂದೂವರೆ ವರ್ಷ ಮಾಡ್ತಾರೆ, ಯಾರು ವಾಸು ಮತ್ತೆ ಮೇಸ್ತ್ರಿ.
ಹಾ.
ರಾಧಾ ಐದಾರು ವರ್ಷದ ಅಷ್ಟು ರಾಧನು ಮಾಡಿದಾನೆ.
ರಾಧಾ ಮತ್ತೆ ರಾಜು ಅವರು ಇಬ್ರು ಸೇರಿ.
ಆ, ರಾಧಾ ಮತ್ತೆ ಜಮ ಇದು ರಾಧಾ ಇದ್ದ ಟೈಮ್, ರಾಧಾ ಮತ್ತೆ ಜಮೇದಾರು ಇದ್ದ ಟೈಮಲ್ಲಿ ರಾಧಾ ಇದ್ದ ಟೈಮಲ್ಲಿ ರಾಧನ ಇದ್ರಲ್ಲೇ ಕಾರ್ಯಾಚರಣೆಗೆ ಹೋಗುತ್ತೆ.
ಹಾ. ಹಾ.
ರಾಧಾ ಮತ್ತೆ ಜಮೇದಾರ್ ಸೇರ್ಕೊಂಡು ಆ ಕಾರ್ಯಾಚರಣೆ ಹೋಗಿದೆ.
ಹಾ.
ರಾಧಾ ಮತ್ತೆ ಇದು ಆ, ದಸರಾದಲ್ಲಿ ಭಾಗಿಯಾಗಿದೆ ಅವ್ರಿಬ್ರ ಟೈಮಲ್ಲಿ.
ಹಾ.
ಅಲ್ಲಿಂದ ಎ- ಎರಡ್ ಸಾವಿರದ ಇಪ್ಪತ್ತರಿಂದನೂ ಇವ್ರು ಬರ್ತಾರೆ, ಗುಂಡಣ್ಣ ಬರೋದು ಕಾಣುತ್ತೆ.
ಎರಡ್ ಸಾವಿರದ
ಐದು ಇಪ್ಪತ್ತ ಇಪ್ಪತ್ತರಿಂದನೇ ದಸರಾದ.
ಅಂದ್ರೆ ಈಗ ನಮ್ಗೆ ನೀವು ಭೀಮನ್ ಬಗ್ಗೆ ಒಂದು ಭೀಮ ಸಿಕ್ಕಿದ್ದು ಒಂದು ಅಧ್ಯಾಯ, ಭೀಮನ್ಗೆ ಏಟಾಗಿ ಅವನು ಪುನಃ ಪ್ರಿಪೇರ್ ಆಗಿದ್ದು ಎರಡನೇ ಅಧ್ಯಾಯ.
ಹೌದು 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 ಹೌದು.
ಈಗ ಗುಂಡಣ್ಣ ಮತ್ತೆ ನಂಜುಂಡಣ್ಣ ಕಾವಡಿಯಾಗಿ ಬಂದು ದಸರಾದಲ್ಲಿ ಪಾಲ್ಗೊಂಡು ಕಸ್- ಕರ್ನಾಟಕ ಕ್ರಶ್ ಯಾವಾಗ ಆಯ್ತು, ಇದು ಮೂರನೇ ಅಧ್ಯಾಯ.
ಮೂರನೇ ಅಧ್ಯಾಯ.
ಭೀಮನ್ನ ಮೂರು ಅಧ್ಯಾಯಗಳನ್ನ ನಮ್ಗೆ ಕ್ಲೀನ್ ಆಗಿ ಎಕ್ಸ್ಪೆಕ್ಟ್ ಎಕ್ಸ್ಪ್ಲೈನ್ ಮಾಡ್ಕೊಟ್ಟಿದ್ರ ಅಣ್ಣ ಜಗಣ್ಣ.
ಓಕೆ ಓಕೆ
ಭೀಮನ್ ಸ್ಟೋರಿ ಕೇಳ್ತಿದ್ರೆ ಇನ್ನೂ ತುಂಬಾ ಸ್ಟೋರಿಗಳು ಕೇಳಕ್ ಇಷ್ಟ ಆಗುತ್ತೆ ಅಣ್ಣ.
ಹೌದೌದು.
ಮತ್ತೆ ಬಲರಾಮಂದು ಮತ್ತೆ ನಮ್ಮ ಗುಂಡ ನಮ್ಮ ಭೀಮಂದ ಏನಿದೆ ಅದ್ರದ್ದೊಂದು ಸ್ಟೋರಿ ಇದೆ ಅಂತ ಹೇಳಿದ್ರಿ.
ಹಾ ಹಾ ಹೌದು ಹೌದು.
ಅದನ್ನ ಆದಷ್ಟು ಬೇಗ ಅದನ್ನು ಒಂದು ವಿಡಿಯೋ ಮಾಡುವಣ.
ಹಾ, ಬಲರಾಮ, ಭೀಮ, ಭರತ ಅವ್ರು.
ಹಾ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನ್ ಕೇಳಿದ ನನ್ಗೂ ಒಂಥರ ಇಂಟ್ರೆಸ್ಟಿಂಗು ಇತ್ತು, ಪ್ಲಸ್ ಖುಷಿನೂ ಆಯ್ತು. ಆಮೇಲೆ ನಕ್ಕು ನಕ್ಕು ಸಾಕಾಯ್ತು ನನ್ಗೆ, ಈ ತರ ಎಲ್ಲ ಆನೆಗಳ ಮಧ್ಯೆ ನಡೆಯುತ್ತಾ ಅಂತ.
ಹೌದೌದೌದು ಹೌದು. ಹ್ಮ್, ಹ್ಮ್. ಹೌದು, ನಿಜ ನಿಜ ನಿಜ.
ಈ ಒಂದು ಸ್ಟೋರಿನ ಅಣ್ಣ ಆದಷ್ಟು ಬೇಗ ಮಾಡುವಣ.
ಆಯ್ತಾಯ್ತು, ಮಾಡೋಣ ಮಾಡೋಣ ನವೀನ್, ಖಂಡಿತ ಖಂಡಿತ ನವೀನ್.
ನಮ್ಗೆ ಭೀಮನ್ ಬಗ್ಗೆ ಇಷ್ಟೊಂದೆಲ್ಲ ತಿಳಿಸ್ಕೊಡೋದಕ್ಕೆ thanks ಜಗನಣ್ಣ.
Okay okay, thank you thank you.
ಹಾ ಜಗನಣ್ಣ, thank you ಅಣ್ಣ.
Okay okay.
ಹಾ, ನೀರ್ ಹಾಕೊಂಡು ಬರ್ತೀನಿ ಅಂದ್ರೆ ಬಿಟ್ಟು, ಹಾ, ನೀರ್ ಹಾಕೊಂಡು ಬರ್ತೀನಿ ಅಂದ್ರೆ ಬಿಟ್ಟು ಓನ್ ಅಂದ್ರೆ ಬಿಟ್ಟು ಉಜ್ಜೋಡ ಬಂದ್ಬಿಟ್ಟಿದಲ್ಲ.
ಬರೀ ಮೊಖ ಉಜ್ಜಿರೋದ್ ಗೊತ್ತಾ?
ಅಪ್ಪ ಏನಿದ್ದೆ.
ಬಕ್ಕಲೇ ಫುಲ್ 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 ಕೊಡಕ್ ಕೊಡಕ್ ಜೋರ ಜೋರಾಗಿ. ಹಾ ಹಾ, ಬಿಡು ಬಿಡು ಬಿಡು, ಜೋರಾಗಿ ಜೋರಾಗಿ. ಹಾ, ಏಯ್, ಜೋರಾಗಿ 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 ಜೋರಾಗಿ. ಹಾ ಹಾ, ಬರಕ್ ಜೋರ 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 ಮಾಡಕ್ಕೆ ಜೋರ ಮಾಡಕ್ಕೆ. ಹಾ.